ವಿಶ್ವ ಶಾಂತಿ ದಿನದ ಅಂಗವಾಗಿ ವಾಕಥಾನ್ನಲ್ಲಿ 2000 ಶಾಲಾ ವಿದ್ಯಾರ್ಥಿಗಳು ಭಾಗಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. Kalburgi ನಗರದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಕಲಬುರಗಿ ಜಿಲ್ಲಾ ಶಾಖೆ ಮತ್ತು ಗುಲ್ಬರ್ಗಾ ವಿಶ್ವವಿದ್ಯಾನಿಲಯ ಕಲಬುರಗಿ YRC ಘಟಕದ ವತಿಯಿಂದ ವಿಶ್ವ ಶಾಂತಿ ದಿನದ ಅಂಗವಾಗಿ ಮಾನವೀಯತೆಗಾಗಿ ನಡಿಗೆ WALKATHON ಇಂದು ಬೆಳಿಗ್ಗೆ 9 ಗಂಟೆಗೆ ಜಗತ್ ವೃತ್ತದಲ್ಲಿ ಕಲಬುರಗಿ ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾದ ಪ್ರೊಫೆಸರ್ ದಯಾನಂದ ಅಗಸರ ಚಾಲನೆ ನೀಡಿದರು. ಮಾನವೀಯತೆಗಾಗಿ ನಡಿಗೆ ಜಗತ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಸರಿಸುಮಾರು 2000 ವಿದ್ಯಾರ್ಥಿಗಳು ವಾಕಥಾನ್ನಲ್ಲಿ ಭಾಗವಹಿಸಿದರು. ಜಗತ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ವಿದ್ಯಾರ್ಥಿಗಳು ಜೀವ ಉಳಿಸಿ ರಕ್ತದಾನ ಮಾಡಿ, ವಿಶ್ವ ಶಾಂತಿಗಾಗಿ ಮಾನವೀಯತೆಗಾಗಿ ರಕ್ತದಾನ ಮಾಡಿ ಘೋಷಣೆಯ ಮೂಲಕ ಸಾರ್ವಜನಿಕರಿಗೆ ಜಾಗೃತಿಯನ್ನ ಮೂಡಿಸಿದರು. ಕಲಬುರಗಿ ಜಿಲ್ಲಾ ರೆಡ್ ಕ್ರಾಸ್ ಸಂಸ್ಥೆ ಈ ಸಂದರ್ಭದಲ್ಲಿ ಅಪ್ಪಾರಾವ ಅಕ್ಕೋಣೆ, MC ಸದಸ್ಯರು, IRCS Karnataka ರಾಜ್ಯ ಶಾಖೆ ಬೆಂಗಳೂರು, ಅರುಣ್ ಕುಮಾರ್ ಲೋಯಾ ಅಧ್ಯಕ್ಷರು, IRCS Kalburgi ಜಿಲ್ಲಾ ಶಾಖೆ, ಡಾಕ್ಟರ್ ಪದ್ಮರಾಜ್ ರಾಷಣಗಿ ಜಿಲ್ಲಾ ಯೂತ್ ರೆಡ್ ಕ್ರಾಸ್ ಸಂಸ್ಥೆ ಜಿಲ್ಲಾ ಸಂಯೋಜಕರು ಮತ್ತು ಸರ್ಕಾರಿ ಮಹಿಳಾ ಪದವಿ ಕಾಲೇಜಿನ ಅಧ್ಯಾಪಕರು. ಮುಖ್ಯ ಅತಿಥಿಗಳಾಗಿ ಭಾಗ್ಯಲಕ್ಷ್ಮಿ ಎಂ, ಉಪಾಧ್ಯಕ್ಷರು IRCS, GS Padmaji, ಖಜಾಂಚಿ IRCS Kalburgi ಶಾಖೆ ಮತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಭಾಗವಹಿಸಿದರು. ವರದಿ ರಾಜಶೇಖರ್ ಎಸ್ ಮಾತೋಳಿ, ಕಲಬುರ್ಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಪದ್ಮಣ್ಣ ರಾಸಣಗಿ, ಜಿಲ್ಲಾ ಯೂತ್ ರೆಡ್ ಕ್ರಾಸಿನ ಜಿಲ್ಲಾ ಸಂಯೋಜಕರು ಮತ್ತು ಸರ್ಕಾರಿ ಮಹಿಳಾ ಪದವಿ ಕಾಲೇಜಿನ ನಾನು ಅಧ್ಯಾಪಕನಾಗಿದ್ದೀನಿ. ಸೊ ಇವತ್ತು ಗುಲ್ಬರ್ಗ ನಗರದಲ್ಲಿ ವಿಶ್ವ ಶಾಂತಿಗಾಗಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಒಂದು ರಾಜ್ಯ ಕರೆಯ ಮೇರೆಗೆ ನಾವು ಗುಲ್ಬರ್ಗ ನಗರದ ಜಗತ್ ಸರ್ಕಲ್ನಿಂದ ನಮ್ಮ ಎಲ್ಲ ನಗರದ ಶಾಲಾ ಕಾಲೇಜುಗಳ, ವಿಶೇಷವಾಗಿ ನಮ್ಮ ಪದವಿ ಕಾಲೇಜುಗಳು, BEd ಕಾಲೇಜುಗಳು ಮತ್ತು PU ಕಾಲೇಜುಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ದೊಡ್ಡ ಪ್ರಮಾಣದಲ್ಲಿ ನಾವು 1000 ಅಂತ ಅಂದ್ಕೊಂಡಿದ್ವಿ, ಸುಮಾರು 2000 ಮೇಲ್ಪಟ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಕಾಲ್ನಡಿಗೆ ಜಾಥಾದಲ್ಲಿ WALKATHON ಭಾಗವಹಿಸಿ ನಗರದ ಜಗತ್ ಸರ್ಕಲ್ದಿಂದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಮಿನಿ ವಿಧಾನಸೌಧಕ್ಕೆ ಆಗಮಿಸಿ ತಮ್ಮ ಒಂದು ವಿಶ್ವ ಶಾಂತಿಗಾಗಿ, ಮಾನವೀಯತೆಗಾಗಿ ಮತ್ತು ಜೀವ ಉಳಿಸಿ, ರಕ್ತದಾನ ಮಾಡಿ ಜೀವ ಉಳಿಸಿ, save life, save blood, blood donation ಮಹತ್ವದ ಬಗ್ಗೆ ಮತ್ತು ಆಕ್ಸಿಡೆಂಟ್ಸ್ ಅಪಘಾತಗಳಲ್ಲಿ ಎಷ್ಟು ರಕ್ಷಣೆ ಕೊಡಬೇಕು ಅನ್ನೋದ್ರ ಬಗ್ಗೆ ಬಹಳಷ್ಟು ವಿಶೇಷವಾದಂತ ಘೋಷಣೆಗಳನ್ನು ಹೇಳೋದ್ರ ಮೂಲಕ ಸೊ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಜಿಲ್ಲಾ ಶಾಖೆಯ ಒಂದು ಕರೆಯ ಮೇರೆಗೆ ನಗರದ ಬಹುತೇಕ ಕಾಲೇಜುಗಳು ಒಂದು ಸ್ಪಂದಿಸಿ ನಮ್ಮ ನಗರದ ಜನತೆ, ವಿಶೇಷವಾಗಿ ನಮ್ಮ ಕಲಬುರಗಿ ನಗರದ ಎಲ್ಲ ಮೀಡಿಯಾ ಫ್ರೆಂಡ್ಸು ಮತ್ತೆ ನಮ್ಮ ಎಲ್ಲ ಪೊಲೀಸ್ ಇಲಾಖೆ ಅಧಿಕಾರಿಗಳು, ಆರೋಗ್ಯ ಇಲಾಖೆ ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳು ನಮ್ಮ ಜಿಲ್ಲಾ ರೆಡ್ ಕ್ರಾಸ್ ಸಂಸ್ಥೆಗೆ ಬೆಂಬಲಿಸಿದ್ದಕ್ಕೆ ನಾನು ಅವರಿಗೆ ಹೃದಯಪೂರ್ವಕವಾಗಿ ನಮಸ್ಕಾರಗಳನ್ನು ಹೇಳುತ್ತೇನೆ. ಮತ್ತು ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ರೆಡ್ ಕ್ರಾಸ್ ಸಂಸ್ಥೆಯ ಬಹುತೇಕ ಕಾರ್ಯಕ್ರಮಗಳಿಗೆ ಎಲ್ಲ ನಮ್ಮ ಜಿಲ್ಲೆಯ ಬಂಧುಗಳು ಸ್ಪಂದಿಸ್ತಾರಾ ಅಂತೇಳಿ ನಾನು ವಿಶೇಷವಾದಂತಹ ಕಳಕಳಿಯನ್ನು ಮಾಡಿಕೊಳ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.